ದೇವಾಲಯ ಪವಿತ್ರ ಪುಣ್ಯಕ್ಷೇತ್ರಗಳು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿಯೇ ಜನರು ದೇವಸ್ಥಾನಗಳಿಗೆ ಭೇಟಿ ನೀಡ್ತಾರೆ. ಆದರೆ ಭಕ್ತರ ಸೋಗಿನಲ್ಲಿ ದೇವರ ದರ್ಶನಕ್ಕೆ ಬಂದ ಕಳ್ಳನೋರ್ವ ದೇವರ ಒಡವೆಗಳನ್ನ ಕದ್ದು ಪರಾರಿಯಾಗಿದ್ದ. ಕಳ್ಳ ಅರೆಹುಚ್ಚನಾಗಿ ಇದೀಗ ಜ್ಞಾನೋದಯವಾದಂತೆ ದೇವರ ಒಡವೆಗಳನ್ನ ವಾಪಸ್ ನೀಡಿದ್ದಾನೆ. ಏನಿದು ಜಗನ್ಮಾತೆಯ ಪವಾಡ ನಡೆದಿರೋದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಹೊನ್ನಾದೇವಿ ಅಮ್ಮನವರ ಮಾಂಗಲ್ಯ ಕಳವು ಪ್ರಕರಣಕ್ಕೆ ತೆರೆ. ಅರೆ ಹುಚ್ಚನಾದ ಕಳ್ಳನ ಬಂಧನ, ನಲವತ್ತೆಂಟು ದಿನಗಳ ಬಳಿಕ ಒಡವೆ ವಾಪಸ್. ನವರಾತ್ರಿ ಶಕ್ತಿ ದೇವತೆಗಳನ್ನ ಆರಾಧಿಸುವ ಶುಭ ದಿನ. ಇಂಥ ನವರಾತ್ರಿ ಹೊತ್ತಲ್ಲೇ ದೇವಾಲಯವೊಂದರಲ್ಲಿ ನಡೆದಿದ್ದ ಕಳ್ತನ ಪ್ರಕರಣ ಸುಖಾಂತ್ಯ ಕಂಡಿದೆ. ದೇವರ ಮಾಂಗಲ್ಯ ಒಡವೆಗಳನ್ನ ಕದ್ದವನು ಅರೆ ಹುಚ್ಚನಾಗಿ ಪೊಲೀಸರ ಅತಿಥಿಯಾಗಿದ್ದು, ಇದು ಜಗನ್ಮಾತೆಯ ಪವಾಡ ಎಂದು ಭಕ್ತರು ಹೇಳ್ತಿದ್ದಾರೆ. ತುಮಕೂರು ಜಿಲ್ಲೆಯ ದೊಡ್ಡ ಮಧುರೆ ಗ್ರಾಮದಲ್ಲಿ ನೆಲೆಸಿರುವ ಶಕ್ತಿ ದೇವತೆ ಜಗನ್ಮಾತೆ ಶ್ರೀ ಹೊನ್ನಾದೇವಿ ದೇಗುಲದಲ್ಲಿ ಕಳ್ತನ ನಡೆದಿತ್ತು. ಈ ದೇವಿಗೆ ಹೊರರಾಜ್ಯಗಳಲ್ಲೂ ಭಕ್ತರಿದ್ದಾರೆ. ಇತ್ತೀಚೆಗೆ ಗ್ರಾಮಸ್ಥರೆಲ್ಲ ಭಕ್ತರ ಸಹಕಾರದಿಂದ ದೇಗುಲ ಜೀರ್ಣೋದ್ಧಾರ ಮಾಡಿದ್ರು. ನಲವತ್ತೆಂಟು ದಿನಗಳ ಕಾಲ ಪ್ರತಿದಿನ ದೇವಾಲಯದ ಆವರಣದಲ್ಲಿ ಪೂಜಾ ಕೈಂಕರ್ಯದೊಂದಿಗೆ ಅನ್ನ ಸಂತರ್ಪಣೆ ನಡೆಸಲಾಗಿತ್ತು. ಈ ವೇಳೆ ಅನ್ನ ಸಂತರ್ಪಣೆ ವೇಳೆ ಆಗಮಿಸಿದ್ದ ಕಳ್ಳನೊಬ್ಬ ನಾಲ್ಕೈದು ದಿನಗಳ ಕಾಲ ಹೊಂಚು ಹಾಕಿ ಬಳಿಕ ದೇವರ ಮಾಂಗಲ್ಯ, ಒಡವೆ ಹಾಗೂ ಹುಂಡಿ ಒಡೆದು ಹಣ ಕದ್ದು ಪರಾರಿಯಾಗಿದ್ದ. ಈ ಎಲ್ಲಾ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದ್ವು. ಇನ್ನು ದೇವರ ಮಾಂಗಲ್ಯ ಹಾಗೂ ಹುಂಡಿ ಹಣ ಕದ್ದ ಕಳ್ಳನ ಬಂಧನದ ಹಿನ್ನೆಲೆ ರೋಚಕವಾಗಿದೆ. ಇದೆಲ್ಲ ಹೊನ್ನಾದೇವಿ ಮಹಿಮೆ ಅಂತ ಭಕ್ತರು ಮಾತನಾಡಿಕೊಳ್ತಿದ್ದಾರೆ. ಕದ್ದ ಒಡವೆಗಳನ್ನ ಕೆಲ ದಿನ ತನ್ನ ಬಳಿಯೇ ಇಟ್ಕೊಂಡಿದ್ದ ಆರೋಪಿ ಬಳಿಕ ಅವುಗಳನ್ನ ಅರಸೀಕೆರೆಯ ಆಭರಣದ ಅಂಗಡಿಗೆ ಮಾರಿದ್ದ. ಒಡವೆ ಮಾರಿದ ಬಳಿಕ ಕಳ್ಳನ ಜೀವನದಲ್ಲಿ ಸಾಲು ಸಾಲು ಸಂಕಷ್ಟಗಳು ಎದುರಾಗಿವೆ. ನಾನು ಅಮ್ಮನವರ ಮಾಂಗಲ್ಯ ಕದಿಯಬಾರ್ದಿತ್ತು ಎಂದು ತಿಪಟೂರಿನ ಬೀದಿಗಳಲ್ಲಿ ಅರೆ ಹುಚ್ಚನಂತೆ ಸುತ್ತಾಡ್ತಾ ಇದ್ದ. ಈ ವೇಳೆ ತಿಪಟೂರು ಪೊಲೀಸರು ಈತನನ್ನ ಅನುಮಾನದಿಂದ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಸತ್ಯ ಬೆಳಕಿಗೆ ಬಂದಿದೆ. ಸದ್ಯ ತಿಪಟೂರು ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದು, ದೇವಸ್ಥಾನದ ಪ್ರಧಾನ ಅರ್ಚಕರಿಗೆ ಕರೆ ಮಾಡಿ ದೇವರ ಮಾಂಗಲ್ಯ ಸಿಕ್ಕಿರೋ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಈಗಾಗಲೇ ಅಮೃತಾಪುರ ಠಾಣೆಗೆ ಒಡವೆಗಳನ್ನ ನೀಡಿದ್ದು, ಎರಡು ಮೂರು ದಿನದಲ್ಲಿ ದೇವಾಲಯಕ್ಕೆ ವಾಪಸ್ ತಲುಪಿಸುವ ಭರವಸೆಯನ್ನ ನೀಡಿದ್ದಾರೆ.
ಆ ದಿನ ಕಳ್ಳತನವಾಗಿದ್ದ ದಿನ ಇವತ್ತು ಅವರು ನಮಗೆ ನವರಾತ್ರಿಯ ಮೂರನೇ ದಿವಸ ನಮಗೆ ಆ ಒಂದು ಸುದ್ದಿ ಬಂದಿದೆ, ನಮ್ಮ ಒಡವೆಗಳು ಸಿಕ್ಕಿದೆ ಅಂತ. ಹಾಗಾಗಿ ಈ ಅಮ್ಮನವರು ತುಂಬ ಶಕ್ತಿಯಾಗಿದ್ದಾರೆ. ವಿಶೇಷವಾಗಿ ಒಂದೇ ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ಮೂರು ದೇವತೆಗಳಿರೋದ್ರಿಂದ ತುಂಬ ಒಂದು ಶಕ್ತಿಪೀಠ ಅಂತಲೇ ಹೇಳಿ ಅಮ್ಮನ ಅಮ್ಮನವರ ಒಂದು ತುಂಬಾ ಶಕ್ತಿ ಇದೆ.
ದೇವರ ಪವರ್ಫುಲ್ಲು ಪವಾಡ ಅಂದರೆ ಆ ಕಳ್ಳತನದ ವ್ಯಕ್ತಿ ಮೂರು ತಿಂಗಳ ನಂತರ ಅದು ಎಲ್ಲೋ ಹರೆ ಹುಚ್ಚನಾಗಿ ತಿರುಗ್ತಾ ಅವನೇ ಪಶ್ಚಾತ್ತಾಪ ಪಟ್ಟು ಅವನೇ ಬಾಯ್ಬಿಟ್ಟು ಒಪ್ಕೊಂಡು ಆ ತಿಪಟೂರಿನ ಪೊಲೀಸ್ನವರಿಂದ ಇಲ್ಲಿ ಬಂದು ಮಹಾಜರ್ ಮಾಡ್ಕೊಂಡು ಹೋಗಿ ನಂತರ ನಮ್ಮ ವ್ಯಾಪ್ತಿಗೆ ಬರುವಂತಹ ಅಮೃತೂರು ಸ್ಟೇಷನಿಗೆ ಬಂದು ತಪ್ಪೊಪ್ಕೊಂಡು ಒಡವೆಗಳನ್ನು ಹಿಂತಿರುಗಿಸಿದ್ದಾನೆ ಅಂದರೆ ನಿಜವಾಗ್ಲೂ ದೇವರ ಒಂದು ಪವರ್ಫುಲ್ ಅಂದರೆ ಶಕ್ತಿ, ಆ ಶಕ್ತಿಪೀಠಕ್ಕೆ ಶಕ್ತಿ ಇದೆ ಅನ್ನೋದನ್ನು ನಾವು ನಂಬಲೇಬೇಕು.
ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ತಿಳಿಸಿದ ಗ್ರಾಮಸ್ಥರು, ದೇವಿಯ ನಲವತ್ತೆಂಟು ದಿನಗಳ ಪೂಜಾ ಕಾಲದಲ್ಲಿ ಅವಳು ಬಾಲಾವಸ್ಥೆಯಲ್ಲಿ ಇರ್ತಾಳೆ. ಪೂಜಾ ಕಾರ್ಯಕ್ರಮಗಳ ಬಳಿಕ ಶಕ್ತಿ ವೃದ್ಧಿಯಾಗುತ್ತೆ. ತಾಯಿ ಶಕ್ತಿ ಉಕ್ಕುವ ಸಮಯದಲ್ಲಿ ಕಳ್ಳರು ತಾವಾಗಿಯೇ ಸಿಕ್ಕಿಬೀಳ್ತಾರೆ ಎಂಬ ತಮ್ಮ ಭವಿಷ್ಯವಾಣಿ ಸತ್ಯವಾಗಿದೆ. ಶ್ರೀ ಹೊನ್ನಾದೇವಿ ಪವಾಡದಿಂದ ತಾಯಿ ನಿನ್ನ ಮಹಿಮೆ ಅಪಾರ, ನಿನ್ನ ಸೇವೆಯಲ್ಲಿ ಭಾಗಿಯಾದ ನಾವೇ ಧನ್ಯ ಎಂದು ಭಕ್ತರು ಕೊಂಡಾಡಿದ್ದಾರೆ. Madhu Ingaladal, News First, Tumakuru.